ಹಾಯ್ ನಮಸ್ಕಾರ, ಹಾಯ್ ನಮಸ್ಕಾರ, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೊತೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ, ಸೊ pre-wedding shoot ಅಂತೇಳಿ ಹೋಗ್ತಾ ಇದ್ವಿ. ನಿನ್ನೆನೇ ನಮ್ಮ ಅಕ್ಕ ಊರಿಗೆ ಬಂದು ಇವಾಗ ನಾವು ಬೇರೆ ಕಡೆ ಲೊಕೇಶನ್ಗೆ ಹೋಗಬೇಕು. ಹಾಗಾಗಿ ಇವಾಗ ಬಂದು ರೆಡಿ ಆಗಿಬಿಟ್ಟು ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡಿದ್ವಿ. ನಿನ್ನೆ ಅಂತೂ ಫುಲ್ ಟಯರ್ಡ್ ಆಯಿತು. ನಾವು ಫೋಟೋಶೂಟ್ಗೆ ಅಂತ ಹೇಳಿ ಲೊಕೇಶನ್ ಕಡೆ ಹೊರಟಿದ್ವಿ. ಹಾಗೆ ಕಾರ್ ಗಾಡೀಲಿ ನಮ್ಮ ಮನೆಯವ್ರು ಬಂದಿದ್ದರು ಕರ್ಕೊಂಡು ಹೋಗೋದಕ್ಕೆ, ಕಾರ್ ಗಾಡಿಯಲ್ಲೇ ಹೋಗ್ತಾ ಇದ್ವಿ. ಹಾಗೆ ನಾವು ಫಸ್ಟಿಗೆ ಹೋಗಿದ್ದು ಗೋಕಾಕ್ ಫಾಲ್ಸ್ಗೆ. ಅಲ್ಲಿ ಎಲ್ಲ ಲೊಕೇಶನ್ ಎಲ್ಲ ಸೆಲೆಕ್ಟ್ ಮಾಡಿದ್ದು ಅವರೇನೆ, ನಾನಂತೂ ಯಾವುದನ್ನು ಸೆಲೆಕ್ಟ್ ಮಾಡಿಲ್ಲ. ಹಾಗೆ ಹೋದ್ವಿ. ಹೋದ್ಮೇಲೆ ಅಲ್ಲೊಂದು ಫೋಟೋಶೂಟ್ ಮಾಡಿಕೊಂಡು ಮತ್ತೆ ಹೊಟ್ಟೆ ಹಸಿತು ಅಂತ ಹೇಳಿಬಿಟ್ಟು ಊಟನ ಮಾಡಿಕೊಂಡು ಆಮೇಲೆ ಮತ್ತೆ ಇನ್ನೂ ಒಂದು ಡ್ರೆಸ್ಸಲ್ಲಿ ಫೋಟೋಶೂಟನ್ನು ಮಾಡಿಕೊಂಡು ವಾಪಸ್ ಬಂದ್ವಿ. ಇವತ್ತು ಮೆಹಂದಿ ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿ ಎಲ್ಲ ರೆಡಿ ಆಗೀವಿ. ಇವಾಗ ನಾನು ರೆಡಿ ಆಗೀನಿ, ಮೆಹಂದಿ ಹಾಕೋರು ಬರಾಕತ್ತಾರ. ನಮ್ಮ ಕಡೆ ಮಳೆ ಆಗಿರೋದ್ರಿಂದ ಆಟೋ ಮನೆಗೆ ಬರ್ತಾ ಇಲ್ಲ. ಹಾಗಾಗಿ ಆಟೋದಲ್ಲಿ ಅಲ್ಲಿ ತನಕ ಹಳ್ಳದ ತನಕ ಕರ್ಕೊಂಡು ಬಂದು ಅಲ್ಲಿಂದ ಈ ಕಡೆ ಬೈಕಲ್ಲಿ ಕರ್ಕೊಂಡು ಬರಬೇಕು. ನಾನೇ ಊರಾಗ ಹೋಗ್ಬಿಟ್ಟು ಬರ್ಬೇಕಂದ್ರೆ ನನಗೆ ಬರುವಾಗ ಈ ಡ್ರೆಸ್ನೆಲ್ಲ ಹಿಡ್ಕೊಂಡು ಬರೋದು, ಮೆಹಂದಿ ಹಾಕ್ಸ್ಕೊಂಡಿದ್ದೀನಲ್ಲ, ಸೊ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಮೆಹಂದಿ ಹಾಕ್ಸೋರ್ನ ಇಲ್ಲೇ ಮನೆಗೆ ಕರ್ಸಕತ್ತೀವಿ. ಮೆಹಂದಿ ಹಾಕೋರು ಬರಾಕತ್ತಾರ ಇವಾಗ. ಆಲ್ರೆಡಿ ಟೈಮ್ ತುಂಬಾ ಜಾಸ್ತಿ ಆಗಿದೆ, ಅದು ಹಾಕೋದು ಕೂಡ ಜಾಸ್ತಿ ಟೈಮ್ ಹಿಡಿಯುತ್ತಲ್ಲ, ಹಾಗಾಗಿ ಅವ್ರು ಬೇಗನೆ 10 ಗಂಟೆಗೆ ಬಾ ಅಂತ ಹೇಳಿದೆ ನಾನು. ಆದರೂ ಅವ್ರು ಇವಾಗ ಆಲ್ರೆಡಿ ತುಂಬ ಲೇಟ್ ಆಗಿದೆ ಬರಾಕತ್ತಾರ. ನಾವು ಇವಾಗ ಎಲ್ಲರೂ ರೆಡಿ ಆಗೀವಿ ಮೆಹಂದಿ ಶಾಸ್ತ್ರಕ್ಕೆ ಅಂತ ಹೇಳಿ ಮೆಹಂದಿ ಕಲರ್ ಡ್ರೆಸ್ನ ತರಿಸಿದ್ದೀನಿ, ನೋಡಿ ಹೇಗಿದೆ. ಸೊ ನಂಗಂತೂ ತುಂಬಾ ಇಷ್ಟ ಆಗಿದೆ ಈ ಡ್ರೆಸ್ಸು. ಇವಾಗ ಎಲ್ಲರೂ ರೆಡಿ ಆಗೀವಿ ಮೆಹಂದಿ ಹಾಕ್ಸ್ಕೊಳಕ್ಕೆ ಅಂತ ಹೇಳಿ. ಇನ್ನ ಎಲ್ಲರೂ ನಾ ರೆಡಿ ಆಗತ್ತಾರ. ನಮ್ಮ ಪುಟಾಣಿ ರೆಡಿ ಆಗ್ಯಾಳ. ನೀನು ಮೆಹಂದಿ ಹಾಕ್ಸೋತಾನ? ಆಕಿ ನನಗೇನ ಮೊದಲು ಮೆಹಂದಿ ಹಾಕ್ಸೋತಾಳ. ನಿನ್ನೆ ಪ್ರೀ ವೆಡ್ಡಿಂಗ್ ಶೂಟ್ಗೆಲ್ಲ ಹೋಗಿದ್ವಿ, ಅಲ್ಲೆಲ್ಲ ತುಂಬಾ ಚೆನ್ನಾಗಾಯ್ತು pre-wedding shoot ಅಂತೂ. ಆ ಲೊಕೇಶನ್ಗಳು ಅಲ್ಲೇ ಅಲ್ಲೇ ಒಂದೇ ಊರಲ್ಲೇ ಎಲ್ಲ ಲೊಕೇಶನ್ಗಳನ್ನ ಮುಗಿಸ್ಕೊಂಡ್ಬಿಟ್ವಿ. ಜಾಸ್ತಿ ಟೈಮ್ ಇರಲಿಲ್ಲ ನಮ್ಗೆ, ಹಾಗಾಗಿ ಅಲ್ಲೇ ಒಂದೇ ಇದರಲ್ಲಿ ಲೊಕೇಶನ್ ಒಂದೇ ಊರಲ್ಲಿ, ಬಟ್ ಲೊಕೇಶನ್ ಬೇರೆ ಬೇರೆ. ತುಂಬಾ ಚೆನ್ನಾಗಾಯ್ತು pre-wedding shoot. ಇದರಲ್ಲೇ ಹಾಕಿದ್ದೀನಿ ಅಲ್ವಾ ನಾನು ವಿಡಿಯೋಸ್ನ, ಅದು ಜಾಸ್ತಿ ಹಾಕಿಲ್ಲ ನಾನು. ಇನ್ನು ಸ್ವಲ್ಪ ಏನೋ ಹೇಳಿಲ್ಲ ನಾನು ಯಾರಿಗೂ, ಹಾಗಾಗಿ ಸ್ವಲ್ಪನೇ ಹಾಕಿದ್ದೀನಿ ನಾನು. pre-wedding shoot ಆದರೂ ನನಗಂತೂ ತುಂಬಾ ಖುಷಿ ಆಯಿತು, ತುಂಬಾ ಚೆನ್ನಾಗಾಯಿತು. ನಮಗೂ ಜಾಸ್ತಿ ಟೈಮ್ ಇರಲಿಲ್ಲಲ್ಲ, ಹಾಗಾಗಿ ಬೇರೆ ಕಡೆ ಹೋಗೋದಕ್ಕಾಗಲಿಲ್ಲ. ಒಂದೇ ಊರಲ್ಲೇ ಬೇರೆ ಬೇರೆ ಪ್ಲೇಸಲ್ಲಿ ತೆಗ್ಸ್ಕೊಂಡು ಬಂದೀವಿ. ಶೂಟ್ಸ್ ಎಲ್ಲ ತುಂಬಾ ಚೆನ್ನಾಗಿ ಬಂದಾವೆ. ಇನ್ನೂ ಫೋಟೋಸ್ ಕೊಟ್ಟಿಲ್ಲ ಅವರು, ಇನ್ನೂ ಸ್ವಲ್ಪ ಎಡಿಟಿಂಗ್ ಎಲ್ಲ ಮಾಡಿಬಿಟ್ಟು ನಮ್ಗೆ ಕೊಡಬೇಕಲ್ಲ ಫೋಟೋಸು, ಹಾಗಾಗಿ ಇನ್ನೂ ಕೊಟ್ಟಿಲ್ಲ. ಕೊಟ್ಟ ಮೇಲೆ ಸ್ಟೇಟಸ್ಗೆ ಹಾಕ್ತೀವಿ, ನೋಡೋಣಂತೆ. ಇವಾಗ ಮೆಹಂದಿ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಮೆಹಂದಿ ಕಾರ್ಯಕ್ರಮಕ್ಕೆ ಎಲ್ಲ ರೆಡಿ ಆಗ್ತಾ ಇದ್ದೀವಿ. ಈ ಸಂಜೆ ಇನ್ನು ಬ್ರೈಡ್ ಟು ಬಿ ಮಾಡಬೇಕು. ನಮ್ಗೆ ನಿನ್ನೆನೇ ಮಾಡಬೇಕಾಗಿತ್ತು, ಬಟ್ ನಿನ್ನೆ ಪ್ರೀ ವೆಡ್ಡಿಂಗ್ ಶೂಟ್ಗೆ ಹೋಗಿರೋದ್ರಿಂದ ಬ್ರೈಡ್ ಟು ಬಿನ ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಮೆಹಂದಿ ಶಾಸ್ತ್ರನ ಮುಗಿಸ್ಕೊಂಡು ನೈಟು ಬ್ರೈಡ್ ಟು ಬಿನ ಮಾಡ್ಕೋತೀವಿ. ಅದನ್ನು ಕೂಡ ಈ ಲಾಗಲ್ಲೇ ತೋರಿಸ್ತೀನಿ. ಓಕೆ, ನಾನೇ ಊರಲ್ಲಿ ಹೋಗಿ ಮೆಹಂದಿ ಹಾಕಿಸ್ಕೊಂಡು ವಾಪಸ್ ಬರಬೇಕಾದ್ರೆ ನನಗೆ ಮೆಹಂದಿ ಕೈಯಲ್ಲಿರುತ್ತಲ್ಲ, ಡ್ರೆಸ್ ಆ ಕಡೆ ಈ ಕಡೆ ಆಗುತ್ತೆ ಅಂತ ಹೇಳಿ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಮೆಹಂದಿ ಹಾಕ್ಸ್ಕೊಳ್ಳೋದಕ್ಕಂತ ಹೇಳಿ ನಾವು ಇಲ್ಲೇ ಕರೆಸಿದ್ವಿ. ಫಸ್ಟ್ ಟೈಮ್ ಅವರು ಬಂದಿರೋದು. ಮನೆಗೆ ಬಂದು ಮೆಹಂದಿ ಹಾಕೋದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ ಅಂತ ಹೇಳಿದ್ಲು. ಸೊ ಆದರೂ ಪರವಾಗಿಲ್ಲ ಅಂತ ಹೇಳಿ ಇಲ್ಲಿಗೆ ಕರೆಸ್ಬಿಟ್ಟು ಮೆಹಂದಿನೆಲ್ಲ ಹಾಕಿಸ್ಕೊಂಡ್ವಿ. ನನಗೆ ಮೆಹಂದಿ ಈ ಸಲ ಡಿಸೈನ್ ಅಂತೂ ತುಂಬಾ ಚೆನ್ನಾಗತ್ತೆ ಅನಿಸ್ತು. ಲಾಸ್ಟ್ ಟೈಮ್ ನಾನು ಎಲ್ರದ್ದು ನೋಡೋದಕ್ಕಿಂತ ನಂದು ಮೆಹಂದಿ ಡಿಸೈನ್ ನನಗೆ ಚೆನ್ನಾಗತ್ತೆ ಅನ್ನಿಸ್ತು. ನನಗಿಷ್ಟ ಆಗೋ ಥರನೇ ಹಾಕಿದ್ಲು ಡಿಸೈನ್ ಎಲ್ಲ. ತುಂಬಾ ಚೆನ್ನಾಗಿ ಬಂತು ಡಿಸೈನ್ ಕೂಡ ಫೈನಲ್ ಆಗಿ. ಹಾಗೆ ನಾನು ಹಾಕ್ಸ್ಕೊಳಕತ್ತಿದ್ದನ್ನು ನೋಡ್ಕೊತ ನಮ್ಮ ಶಮ್ಮು ಎಷ್ಟು ಚೆನ್ನಾಗಿ ಕೂತ್ಕೊಂಡಿದ್ದ. ಹಾಗೇನೆ ನನಗಿಂತ ಮುಂಚೆನೇ ನಮ್ಮ ಚಂದು ಬೇಬಿ ಮೆಹಂದಿ ಹಾಕ್ಸೋತೀನಿ ಮೆಹಂದಿ ಹಾಕ್ಸೋತೀನಿ ಅಂತ ಹೇಳಿ ಗಲಾಟೆ ಮಾಡ್ತಾಯಿದ್ಲು. ಹಾಗಾಗಿ ಅವಳಿಗೂ ಕೂಡ ನಮ್ಮ ಅಕ್ಕ ನನ್ನ ಜೊತೆನೇ ಹಾಗೇನೆ ಅವಳಿಗೂ ಮೆಹಂದಿ ಎಲ್ಲ ಹಾಕಿಸ್ಬಿಟ್ಲು. ಹಾಗೆ ಮೆಹಂದಿ ಹಾಕಿಸ್ಕೊತಿರ್ಬೇಕಾದ್ರೆ ಹಾಗೇ ಅವರು ನೋಡಿ ಹೇಗೆ ಮೆಹಂದಿ ಹಾಕಿಸ್ಕೊತಾ ಇದ್ದಾರೆ ಅಂತ. ಆಲ್ಮೋಸ್ಟ್ ನನಗಿಂತ ಜಾಸ್ತಿ ಅವರು ಮೆಹಂದಿ ಹಾಕಿಸ್ಕೊಂಡಾರ. ಅದು ಇಷ್ಟು ಚಿಕ್ಕ ವಯಸ್ಸಲ್ಲಿ ಅವ್ರಿಗೆ ಎಷ್ಟೊಂದು ಆಸೆ ಅಂತೀರ ಮೆಹಂದಿ ಹಾಕ್ಸ್ಕೊಳ್ಳೋದಕ್ಕೆ. ಎರಡೂ ಕೈಗೆ ಕೆಳಗೆ ಮೇಲ್ಗಡೆ ಎಲ್ಲನೂ ಎಷ್ಟು ನೀಟಾಗಿ ಕುತ್ಕೊಂಡು ಮೆಹಂದಿ ಹಾಕ್ಸ್ಕೊಂಡ್ಲು ಅವಳು. ಅದಾದಮೇಲೆ ಹಾಗೆ ಬ್ರೈಡ್ ಟು ಬಿನ ಮಾಡ್ಬೇಕಂತ ಹೇಳಿ ರೆಡಿ ಆದ್ವಿ. ಅದರಲ್ಲ ಸಂಜೆ ಟೈಮ್ ಬೇರೆ ಆಗಿತ್ತಲ್ವ, ಹಾಗಾಗಿ ನಮ್ಮ ಕಡೆ ಈ ಮಳೆ ಬರ್ತಾ ಇರೋದ್ರಿಂದ 1 ವೀಕಿಂದ ಮಳೆ ಅಂತೂ ಬಿಡ್ತಾನೇ ಇಲ್ಲ. ಹಾಗಾಗಿ ನಮ್ಮ ಕಡೆ ಸರಿಯಾಗಿ ಕರೆಂಟ್ ಕೂಡ ಬರ್ತಾ ಇರಲಿಲ್ಲ. ಆದರೂ ಕೂಡ ಏನೋ ಬ್ರೈಡ್ ಟು ಬಿನ ಮಾಡ್ಕೊಳ್ಳೋ ಟೈಮಲ್ಲಿ ಒಂದು ಸ್ವಲ್ಪ ಕರೆಂಟ್ ಇತ್ತು. ಆದರೂ ಕೂಡ ಕೇಕ್ ಕಟ್ ಮಾಡಿ ತಿನ್ನೋ ಅಷ್ಟರಲ್ಲಿ ಕರೆಂಟ್ ಹೋಗೇ ಬಿಡ್ತು. ಆದರೂ ಕೂಡ ಚೆನ್ನಾಗತ್ತೆ ಅನ್ನಿಸ್ತು. ಬಟ್ ಇನ್ನೂ ಒಂದು ಸ್ವಲ್ಪ ಕರೆಂಟ್ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಆಗ್ತಿತ್ತೋ ಏನೋ ಬ್ರೈಡ್ ಟು ಬಿ. ಅದರಲ್ಲೂ ಈ ಡ್ರೆಸ್ ಅಂದರೂ ನಾನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೆ, ಇವತ್ತೇ ಬಂತದು. ಬ್ರೈಡ್ ಟು ಬಿ ಮಾಡ್ಕೊಳ್ಳೋ ದಿನಾನೇ ಅದು. ಅದಕ್ಕೋಸ್ಕರ ಅಂತ ಹೇಳಿ ವೇಟ್ ಮಾಡ್ತಾಯಿದ್ದೆ. ಫಸ್ಟಿಗೆ ಒಂದು ಡ್ರೆಸ್ಸನ್ನ ಆರ್ಡ್ರ್ ಹಾಕಿದೆ, ಬಟ್ ಆ ಡ್ರೆಸ್ಸು ನನಗೆ ಬೇಕಾಗಿರೋ ಕಲರಲ್ಲಿ ಬಂದಿರಲಿಲ್ಲ. ಹಾಗಾಗಿ ಅದನ್ನು ರಿಟರ್ನ್ ಮಾಡಿ ಈ ಡ್ರೆಸ್ನ ಆರ್ಡ್ರ್ ಮಾಡಿದೆ. ಬಟ್ ಆ ಡ್ರೆಸ್ಗಿಂತ ಈ ಡ್ರೆಸ್ ತುಂಬಾ ಚೆನ್ನಾಗಿ ಬಂದಿತ್ತು. ನನಗಂತೂ ಈ ಡ್ರೆಸ್ ತುಂಬಾ ಚೆನ್ನಾಗಿ ಅನ್ನಿಸ್ತು. ಹಾಗೆ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ಬೆಳಕಿಲ್ಲದೆ ಇರೋದ್ರಿಂದ ಒಂದು ಸ್ವಲ್ಪ ಕತ್ಲು ಕತ್ಲು ಅಂತ ಅನಿಸುತ್ತೆ. So please don't mind, adjust ಮಾಡ್ಕೊಳ್ಳಿ. ಸೊ ನಿನ್ನೆ ಮೆಹಂದಿ ಶಾಸ್ತ್ರ ಎಲ್ಲ ಮುಗೀತು. ಇವತ್ತು ಬಳೆ ಶಾಸ್ತ್ರಕ್ಕೆ ಹೇಳಿ ರೆಡಿ ಆಗತ್ತೀವಿ. ಇವಾಗ ತಾನೇ ಪೂಜೆ ಆಯಿತು. ಇವಾಗ ಮನೆ ಮುಂದೆ ಚಪ್ರ ಹಾಕಬೇಕಲ್ಲ, ಹಾಗಾಗಿ ಎಲ್ಲರೂ ರೆಡಿ ಮಾಡ್ಕೊಳಕತ್ತಾರ. ಎಲ್ಲರೂ ಬಂದು ಬರೋರು ತುಂಬಾ ಇದ್ದಾರೆ. ಅದರಲ್ಲಿ ಇವಾಗ ನಮ್ಮ ಕಡೆ ಮಳೆ ಬೇರೆ ಸ್ಟಾರ್ಟ್ ಆಗಿಬಿಡುತ್ತೆ, ಹಾಗಾಗಿ ಬರೋರೆಲ್ಲ ಲೇಟ್ ಆಗ್ತಿದೆ. ಇವಾಗ ಒಂದು ಸ್ವಲ್ಪ ಬಿಸಿಲು ಬಿದ್ದೈತಿ. ಆವಾಗಿಂದ ನಮಗೆ ಇಲ್ಲಿ ಮಳೆನೇ ಬರ್ತಾಯಿತ್ತು ಬೆಳಿಗ್ಗೆ. ಸೊ ಬಳೆ ಶಾಸ್ತ್ರಕ್ಕೆಲ್ಲ ರೆಡಿ ಆಗಿದ್ದಾಯಿತು. ಇವಾಗ ನಾವು ರೆಡಿ ಆಗಿವಿ, ಫೈನಲ್ ಆಗಿ ರೆಡಿ ಆಗಿವಿ. ಎಲ್ಲರೂ ಟಿಫಿನ್ ಮಾಡಾಕತ್ತೀವಿ. ಇವಾಗ ಬಳೆ ಹಾಕೊಳ್ಳೋರು ಬಳೆ ಉಡ್ಸೋರು ಇನ್ನೂ ಬಂದಿಲ್ಲ, ಅವ್ರಿಗೋಸ್ಕರ ವೇಟ್ ಮಾಡತ್ತೀವಿ. ಟಿಫಿನ್ ನಾಷ್ಟ ಎಲ್ಲ ಒಂದೇ. ಸೊ ಎಲ್ಲರೂ ಟಿಫಿನ್ ಮಾಡ್ತಾ ಇದ್ದೀವಿ, ಬನ್ನಿ ನೀವು.
ಸೊ ನಾನು ನಮ್ಮ ಪುಟ್ಟಿ ಮ್ಯಾಚಿಂಗ್ ಮ್ಯಾಚಿಂಗ್, ನಮ್ಮ ಅಕ್ಕ ನಾವು ಮ್ಯಾಚಿಂಗು, ಎಲ್ಲರೂ ಮ್ಯಾಚಿಂಗ್ ಮ್ಯಾಚಿಂಗ್ ಇವತ್ತು. ಸೊ ಬಳೆ ಏನ ಹಾಕಿಸ್ಕೋಬೇಕು, ಏನ ಬಳೆ ಹಾಕ್ಸ್ಕೊಳ್ಳೋದು ಅಂತ ಹೇಳಿ ಬಳೆ ಹಾಕ್ಸ್ಕೊಳ್ಳೋಕೆ ಮುಂಚೆ
ರೆಡಿ ಆಗ್ತಾ ಇದೀವಿ, ನಾವು ರೆಡಿ ಆಗ್ತಾ ಇದೀವಿ.
ಬಳೆ ಹಾಕ್ಸ್ಕೊಳಕ್ ಮುಂಚೆ ನಾಷ್ಟ ಮಾಡಿಬಿಟ್ಟು ಹಾಕ್ಸ್ಕೊಳ್ಳೋಣ ಅಂತ ಹೇಳಿ ಎಲ್ಲರೂ ನಾಷ್ಟ ಮಾಡತ್ತೀವಿ. ತುಂಬ ಲೇಟ್ ಆಗಿದೆ ಇವಾಗ, ಎಲ್ರಿಗೂ ಹೊಟ್ಟೆ ಹಸಿವು ಆಗಿದೆ. ಅದಕ್ಕೆ ಏನ ಬಳೆಗಾರ ಕೂಡ ಬಂದಿಲ್ಲ, ಏನ ಬಳೆಗಾರ ಬರಬೇಕಾಗಿದೆ. ಬಳೆಗಾರ ಬಂದಮೇಲೆ ಎಲ್ರದ್ದು ನಾಷ್ಟ ಆಗಿತ್ತಲ್ವ, ಹಾಗಾಗಿ ಬಳೆ ಹಾಕ್ಸ್ಕೊಳಕ್ಕೆ ಅಂತ ಹೇಳಿ ಕುತ್ಕೊಂಡ್ಬಿಟ್ಟಿದ್ವಿ. ಅವ್ರು ಬರೋಷ್ಟರಲ್ಲಿ ಎಲ್ರದ್ದು ನಾಷ್ಟ ಎಲ್ಲ ಕಂಪ್ಲೀಟ್ ಆಗಿತ್ತು. ನಂದು ಫಸ್ಟಿಗೆ ಮುಗಿದಿತ್ತು. ಇದಾದಮೇಲೆ ವಿಡಿಯೋ ಮಾಡಿರೋದು ನಾನು, ಯಾಕಂದರೆ ನಾನೇ ಪೂಜೆ ಮಾಡಿಬಿಟ್ಟು ಆ ಬಳೆನೆಲ್ಲ ಹಾಕ್ಸ್ಕೋಬೇಕಲ್ಲ, ಹಾಗಾಗಿ ನಂದು ಫಸ್ಟಿಗೆ ಬಳೆನೆಲ್ಲ ಹಾಕಿಸ್ಕೊಂಡ್ವಿ. ಅದಾದಮೇಲೆ ಎಲ್ಲರೂ ಹಾಕ್ಸ್ಕೊಳ್ತಾಯಿದ್ರು. ಅದು ಒಬ್ಬರಾದ್ಮೇಲೆ ಒಬ್ರು ಹಾಕ್ಸ್ಕೋಬೇಕಲ್ಲ, ಹಾಗೇ ಈ ಬಳೆ ಶಾಸ್ತ್ರದಲ್ಲಿ ಚಿಕ್ಕ ಹುಡುಗರದೇ ಒಂಥರ ವಿಶೇಷವಾಗಿರ್ತೈತೆ. ಅವರು ಎಲ್ರಿಗಿಂತ ಮುಂಚೆ ನಾನು ಬಳೆ ಹಾಕ್ಸೋತೀನಿ, ನಾನು ಬಳೆ ಹಾಕ್ಸೋತೀನಿ ಅಂತ ಹೇಳಿ ವೇಟ್ ಮಾಡ್ತಾಯಿದ್ರು. ಹಾಗಾಗಿ ಅವರು ಕೂಡ ಹಾಕ್ಸ್ಕೊಳ್ತಾ ಇದ್ವಿ. ಆದರೆ ಫಸ್ಟಿಗೆ ಒಂದು 5 ಜನ ಮುತ್ತೈದೆಯರು ಹಾಕ್ಸ್ಕೋಬೇಕು ಅಂತ ಹೇಳ್ಬಿಟ್ಟು ದೊಡ್ಡೋರಿಗೆ ಹಾಕ್ಸಾಕತ್ತಿದ್ವಿ. ಅವ್ರು ಆದಮೇಲೆ ಈ ಚಿಕ್ಕವ್ರಿಗೆ ಹಾಕಿಸ್ಬೇಕಂತ ಹೇಳಿ ವೇಟ್ ಮಾಡ್ತಾಯಿದ್ವಿ. ಆದರೂ ಕೂಡ ಅವ್ರಿಗೆ ಅದು ಅರ್ಥ ಆಗ್ತಾ ಇರಲಿಲ್ಲ. ನನಗೆ ಹಾಕಿಸು, ನನಗೆ ಹಾಕಿಸು ಅಂತ ಹೇಳ್ಬಿಟ್ಟು ಹಠ ಮಾಡ್ತಾಯಿದ್ರು. ಆದರೂ ಹಾಕಿಸ್ಕೊಂಡ್ವಿ. ಹಾಕಿಸಿ ಅವ್ರಿಗೂ ಹಾಕಿಸಿದ್ವಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಎಲ್ಲ ಬಳೆಗಳೆಲ್ಲ ನೋಡೋದಕ್ಕೆ ಅಂತ.
ಇದು.
ಬೆಳಿಗ್ಗೆನೆ ಒಂದು ಸ್ವಲ್ಪ ಮಳೆ ಬಂದಿತ್ತು. ಬಂದು ನಿಂತಲ್ಲ ಬಿಡಪ್ಪ ಅಂತ ಹೇಳಿ ಖುಷಿ ಪಡ್ತಾ ಇದ್ವಿ. ಅಷ್ಟರಲ್ಲಿ ಎಲ್ಲ ಬಳೇ ಶಾಸ್ತ್ರ ಮುಗಿಸ್ಕೊಂಡು ಊಟಕ್ಕೆ ಕೂತ್ಕೊಂಡಿದ್ವಿ, ಮಳೆ ಸ್ಟಾರ್ಟ್ ಆಗೋಯ್ತು. ಸೊ ಊಟ ಮಾಡೋದಕ್ಕೆಲ್ಲ ಸೊ ಬಳೇ ಶಾಸ್ತ್ರ ಎಲ್ಲ ಕಂಪ್ಲೀಟ್ ಆಯ್ತು ಅನ್ನೋಷ್ಟ್ರಲ್ಲಿ ಇವಾಗ ಫೋಟೋ ಶೂಟ್ ಮಾಡ್ಬೇಕಾಗಿತ್ತು. ಮಳೆ ಬೇರೆ ಬರಾಕತ್ತೈತಿ, ಎಲ್ರು ಮಳೆ ಒಳಗೆ ಓಡಾಡಕತ್ತವಿ ನೋಡ್ರಿ. ಎಲ್ರು ಹೆಂಗ್ ನಿಂತಾರ ಈಗ ಮಳಿ ಒಳಗ. ಮಳಿ ಬರಕ್ ಸ್ಟಾರ್ಟ್ ಆಗ್ಬಿಡೈತಿ. ಈ ತರ ಫಂಕ್ಷನ್ ಒಳಗ್ ಮಳಿ ಬಂದ್ಬಿಟ್ರೆ ನಮ್ದು ಮೊದಲೇ ಮನೆ ಇಷ್ಟೇ ಇಷ್ಟ ಇದ್ದು, ಅದ್ರಲ್ಲಿ ಬೇರೆ ಇವಾಗ ಒಂದ್ ಅರ್ಧ ಜನ ಇವಾಗ ಊಟ ಮಾಡ್ಕೊಂಡು ಹೋದ್ರು. ಆದ್ರೂ ಕೂಡ ನಾವ್ ಇನ್ನ ಮಳೆಯಲ್ಲಿ ಇದೀವಿ. ಇನ್ನ ಒಂದ್ ಸ್ವಲ್ಪ ಎಲ್ರು ಊಟ ಮಾಡ್ಬೇಕು. ಆದ್ರೂ ಮಳೆ ಸ್ಟಾರ್ಟ್ ಆಗ್ಬಿಡೈತಿ ಇವಾಗ. ಫುಲ್ ಎಲ್ಲ ಎಲ್ರು ಓಡಾಡಕತ್ತಾರ ಮಳಿ ಒಳಗ. ಸೊ ಇನ್ನ ರೀಲ್ಸ್ ಮಾಡೋದಿತ್ತು, ಫೋಟೋ ಶೂಟ್ ಮಾಡೋದಿತ್ತು. ಇನ್ನ ಫೋಟೋ ಶೂಟ್ ಕೂಡ ಆಗಿಲ್ಲ ನಮ್ದು. ಮಳೆ ಸ್ಟಾರ್ಟ್ ಆಗ್ಬಿಟ್ಟೈತಿ ಜಲ್ದಿನೇ. ಫೋನ್ ನಂಗೆ ಗೊತ್ತಿಲ್ಲ, ನೋಡಿಲ್ಲ. ಬೇಡ ನಮ್ ಪದ್ಧತಿ. ಇವಾಗ ಮಳೆ ಬರಾಕತ್ತೈತಿ. ಸೊ ಎಲ್ರು ಹೈರಾಣ ಆಗತ್ತಾರ. ಏನ್
ಮತ್ತೆ ಯಾರು ನಿಮ್ಮ ಅಪ್ಪ ಮಾಡ್ದನ ಬಂದಿದ್ನ?
ಈ ತರ ತೋಟದಲ್ಲಿ ಇದ್ದವ್ರಿಗೆ, ಚಿಕ್ಕ ಚಿಕ್ಕ ಮನೆ ಇದ್ದವ್ರಿಗೆ ಈ ತರ ಮಳೆ ಬಂದ್ಬಿಟ್ರೆ.
ಆಚೆ ಕಡೆ ದಾರ ತೊಗೊಂಬರ್ರಿ, ಅದು ಹಿಂಗಾಗಿ ಸುತ್ತ ಇರೋಣ. ಆ ಸುಳ್ಳಿ ತೊಗೊಂಬ, ಸುಳ್ಳಿ ತೊಗೊಂಬ.
ಅದು ಬೇಡ.
ಆ ತೊಗೊಂಬ, ಸುಳ್ಳಿ ತೊಗೊಂಬ, ಹೊಟ್ಟೋದ್ ನಿಂಗ.
ಅದು ಬೇಡ, ಅದು ಬೇಡ.
ತೊಗೊಂಬ ಇಲ್ಲಿ, ಈ ಕಡೆ ತೊಗೊಂಬ, ಈ ಕಡೆ ತೊಗೊಂಬ.
ನಾವೇ ಮಾಡ್ಬೇಕಲ್ಲ ನಾವು.
ಅದೇ ಅದೇ ಮಾಡಲ್ಲ, ಕಟ್ ಬಿಡು ಅಲ್ಲೇ ಅದನ್ನ.
ಮಳೆ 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 ಮಳೆ. ಬಳೇ ಶಾಸ್ತ್ರ ಅಲ್ಲ ಇವತ್ತು, ಮಳೆ ಶಾಸ್ತ್ರ ಆಗೋಯ್ತು.
ಹೌದು.
ಮದ್ವಿ ಒಂದಿಟ್ಟು ಚಂದ ಮಾಡ್ಕೊಬೇಕಂದ್ರೆ ದಿನಾ ಮಳಿ ಹತ್ಬೇಕು.
ಯಾರ ಫೋನ್?
ಹಾ.